ಬೋಟಿಗೆ ಹೋಗ್ತಾ ಇದ್ದೇವೆ ನೋಡಿ, ಲೈಫ್ ಜಾಕೆಟ್ ಹಾಕೊಂಡು ಹೋಗ್ಲಿಕ್ಕೆ. ಎಲ್ಲರೂ ಲೈಫ್ ಜಾಕೆಟ್ ಎಲ್ಲ ಹಾಕೊಂಡಿದ್ದಾರೆ, ಹಾಕೊಂಡು ರೆಡಿ ಆಗಿದ್ದಾರೆ ನೋಡಿ. ನೋಡಿ ಫುಲ್ ಜನ ಇದ್ದಾರೆ, ಲೈಫ್ ಜಾಕೆಟ್ ಹಾಕೊಂಡು ಎಲ್ಲ ರೆಡಿ ಆಗಿದ್ದಾರೆ. ಹೆಸರಾಂತ ತಮಿಳು ಕವಿಯ ಒಂದು ಸ್ಟ್ಯಾಚು ನೋಡಿ, ತಿರುವಲ್ಲುವರ್. ನೋಡಿ ಹೋಗ್ತಾ ಇದ್ದೇವೆ ಈಗ. ವಿವೇಕಾನಂದರು ತಪಸ್ಸು ಮಾಡಿದ್ದ ಜಾಗ, ಅಲ್ಲಿ ಅವರಿಗೆ ಜ್ಞಾನೋದಯವಾದ ಜಾಗಕ್ಕೆ ನಾವು ಹೋಗ್ತಾ ಇದ್ದೇವೆ.
ವಿವೇಕಾನಂದ ಚಟ್ಟ.
ನೋಡಿ ಅದೇ ಪ್ಲೇಸಿಗೆ ನಾವೀಗ ಹೋಗ್ತಾ ಇದ್ದೇವೆ.
ಹಾಯ್ ಗಾಯ್ಸ್, ಅಲ್ಲಿ ನೀರುಂಟು ಗಾಯ್ಸ್.
ಅಕ್ಕ ಅಕ್ಕ
ಏ ಸಮುದ್ರಕ್ಕೆಲ್ಲ ಹಾಕ್ಬೇಡ ಮರಿ ಸೆಲ್ಫಿಯಲ್ಲಿ.
ಅಕ್ಕ
ಏ ಮೊಬೈಲ್
ಅಕ್ಕ ಇಲ್ಲಿ ಕೊಡಿ, ಫೋಟೋ ತೆಗಿವಾ.
ಹಾ ಖುಷಿ ಆಪುಣತ ತೋನಗ ಲೈಫಲ್ಲಿ ಒಮ್ಮೆ ನೋಡ್ಲೇಬೇಕಾದ ಪ್ಲೇಸ್ ಇದು.
ಈತ್ ವಯಸ್ಸಾಗ
ನೋಡಿ ಎಷ್ಟು ವಯಸ್ಸಾಗಿದೆ ನೋಡಿ. ನೋಡಿ ಲೈಫ್ ಜಾಕೆಟ್ ಅನ್ನೆಲ್ಲ ಇಲ್ಲಿ ಹಾಕ್ತಾ ಇದ್ದೇವೆ, ಬಾಕ್ಸಿಗೆ ಹಾಕ್ತಾ ಇದ್ದಾರೆ ನೋಡಿ. ವಿವೇಕಾನಂದ ವಿವೇಕಾನಂದ ರಾಕ್.
ಅದು ಮತ್ತೆ ನೋಡು. ಅಯ್ಯೋ
ಭಾರಿ ಬಿಸಿಲಿದೆ. ಬಲ್ಪಿ ಬಲ್ಪಿ ನೋಡಿ. ಮೆಟ್ಲು ಹತ್ತಬೇಕು
ಒಳಗಡೆ ವಿಡಿಯೋ ತೆಗಿಲಿಕ್ಕಿಲ್ಲ.
ನೋಡಿ. ಸೀನರಿ ನೋಡಿ, ಗುಡ್ಡೆ ಬಾಪ್ರ
ಒಂದೊಂದು ಫೋಟೋ ನಂದ ಒಂದು ಫೋಟೋ ತೆಗಿ ಒಟ್ಟಿಗೆ ತೆಗಿಲ ಒಂದ ಪಂಚಾಯತಿ ನಿಂತ್ಕೊಂಡು.
ಬಂಡೆ ಕಲ್ಲಿನ ಮೇಲೆ ಕಟ್ಟಿದ ನೋಡಿ. ನೋಡಿ ಸ್ವಾಮಿ ವಿವೇಕಾನಂದ ರಾಕ್ ಮೆಮೋರಿಯಲ್, ಕನ್ಯಾಕುಮಾರಿ.
ತಮಿಳುನಾಡಿನ ತಿರುವನಂತಪುರ ದೇವಿಯ ಪಾದ ಇದು. ನಾನು ನಿಮಗೆ ಅದು ದೇವರ ಪಾದ ತೋರಿಸಿದೆ ಅಲ್ಲ, ಅದು ಶಿವ ದೇವಿಗೆ ಒಲಿದ ಸ್ಥಳ. ಶಿವ ಕನ್ಯಾಕುಮಾರಿ ದೇವಿಗೆ ಒಲಿದ ಸ್ಥಳ ಅದು. ನಮಗೆ ಒಳಗೆ ವಿಡಿಯೋ ತೆಗಿಲಿಕ್ಕಿಲ್ಲ, ನಾನು ಮೆಲ್ಲ ಒಂಚೂರು ತೆಗೆದೆ. ಅದು ಪಾದ ನೀವು ದರ್ಶನ ಮಾಡಬೇಕು, ದೇವರ ಒಂದು ಪಾದದ ದರ್ಶನ ಮಾಡಬೇಕು ಅಂತ ಹೇಳ್ಕೊಂಡು ನಾನೆಲ್ಲ ತೆಗೆದೆ. ಅದು ಶಿವನು ಕನ್ಯಾಕುಮಾರಿಗೆ ಒಲಿದ ಜಾಗ. Meditation hall, meditation meditation hall. ನೋಡಿ, ಈಗ ವಾಪಸ್ ರಿಟರ್ನ್ ಹೋಗ್ತಾ ಇದ್ದೇವೆ ಪುನಃ ಬೋಟಿಗೆ. ಲೈಫ್ ಜಾಕೆಟ್ ಹಾಕೊಂಡು ವಾಪಸ್.